ಬೆಳ್ತಂಗಡಿಯಲ್ಲಿ ನಾವು ಪ್ರಾಣ ತ್ಯಾಗಕ್ಕೂ ಸಿದ್ಧ ಇದ್ದೇವೆ. ಯಾವತ್ತು ಕಾನೂನಿನ ಪರವಾದ ಹೋರಾಟಕ್ಕೆ ಮನ್ನಣೆ ಕೊಡುವುದಿಲ್ಲ ನೀವು ಅಂತ ಹೇಳಿದ್ರೆ ನಾವೇನು ಷಂಡರ? ನಾವು ಸ್ವತಂತ್ರ ಭಾರತದಲ್ಲಿ ಬದುಕುವುದು ತಪ್ಪ ನಾವು?
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Namma Parampare ಯೂಟ್ಯೂಬ್ನ ಗುರು ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಚಾರ ಅಂತಂದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ವಿಚಾರ ತುಂಬ ಹರಿದಾಡ್ತಾ ಇದೆ. ಅದೇನಪ್ಪ ಅಂತಂದರೆ, ಸೌಜನ್ಯಳ ಒಂದು ಕೊಲೆಯ ಪ್ರಕರಣ ಹಾಗೂ ಹಲವಾರು ಮಹಿಳೆಯರ ಶವಗಳನ್ನು ಹೂತಿಟ್ಟ ಜಾಗ ಅಂತೇಳಿ ಈಗ ಧರ್ಮಸ್ಥಳದಲ್ಲಿ ಒಂದು ವಿಚಾರವಾಗಿ ಹಲವಾರು ವಿಚಾರಧಾರೆಗಳನ್ನು ಇಟ್ಕೊಂಡು ಹಲವಾರು ಹೋರಾಟಗಾರರು ಈ ಒಂದು ವಿಚಾರವಾಗಿ ಮಾತಾಡ್ತಾ ಬರ್ತಿದ್ದಾರೆ. ಏನೇ ಆಗಲಿ, ಸೌಜನ್ಯಳಿಗೆ ನ್ಯಾಯ ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ. ಆದರೆ ಈ ಒಂದು ವಿಚಾರವಾಗಿ ಹಲವಾರು ವ್ಯಕ್ತಿಗಳು ಈ ಒಂದು ವಿಚಾರವಾಗಿ ಮಾತಾಡಿದ್ದಾರೆ. ಅವರಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷೆಯಾದಂಥ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಕೂಡ ಮಾತಾಡಿದ್ದಾರೆ. ಹಾಗೆಯೇ ಮಹೇಶ್ ತಿಮರೋಡಿ, ಹಾಗೆ ಸಂದೇಶ್ ಕೋಲಾರ್, ಇನ್ನೂ ಅನೇಕ ವ್ಯಕ್ತಿಗಳು ಈ ಒಂದು ವಿಚಾರವಾಗಿ ಮಾತಾಡಿದ್ದಾರೆ. ಏನೆಲ್ಲ ವಿಚಾರಗಳನ್ನು ಮಾತಾಡಿದ್ದಾರೆ ಒಮ್ಮೆ ಬನ್ನಿ ನೋಡ್ಕೊಂಬನ್ನಿ.
ಸುಮಾರು ವರ್ಷಗಳ ಹಿಂದೆ ನಡೆದ ಒಂದು ದುರ್ಘಟನೆ.
15 ವರ್ಷ, ಸಾವಿರಾರು ನಿಗೂಢ ಸಾವು. ಸೌಜನ್ಯ, ಅನನ್ಯ, ಉಷಾ ಶೆಟ್ಟಿ.
ಇದಕ್ಕೊಂದು, ಯಾಕಂದ್ರೆ ಇದರಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ, ಯಾರು ಬೇಕಾದರೂ ಇರಲಿ ಇದರಲ್ಲಿ. ಇದಕ್ಕೆ ಒಂದು ಸತ್ಯ ಅಥವಾ ಅಸತ್ಯ ಎರಡರ ಮಧ್ಯೆ ಇದು ತನಿಖೆ ಆಗಲೇಬೇಕು. ಆಮೇಲೆ ಅದು ಸತ್ಯವಾಗಿದ್ದರೆ ಆ ಎಲ್ಲ ಕಳ್ಕೊಂಡಂಥ ಪರಿವಾರ, ತಂದೆ ತಾಯಿ ಮತ್ತು ಸತ್ತಂಥ ಆ ಮುಗ್ಧ ಜೀವಗಳು, ಅವರಿಗೆ ನ್ಯಾಯ ಸಿಗಬೇಕು. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಇದಕ್ಕೆ SIT ರಚನೆ ಮಾಡಿ ಇದನ್ನು ತನಿಖೆಯನ್ನು ಮಾಡಬೇಕು ಅಂತ. ಈಗ ಒಬ್ಬ ವ್ಯಕ್ತಿ ಕೋರ್ಟ್ ಮುಂದೆ ಬಂದು ಒಂದು ಒಪ್ಕೊಂಡಿದ್ದಾನೆ, ಈ ಥರ ಹೇಳ್ತಾ ಇದ್ದಾನೆ. ಏನಂದರೆ, ನೂರಾರು ಹೆಣಗಳು ಅಲ್ಲಿ ನಾನು ಊತಿ.
ಸಮಸ್ತ ಕರ್ನಾಟಕ ಜನತೆಗೆ ನಮಸ್ಕಾರ. ನಮ್ಮ ಸೌಜನ್ಯ ಪ್ರಕರಣದಲ್ಲಿ ಕರ್ನಾಟಕ ಜನತೆಗೆ ಒಂದು ಗುಡ್ ನ್ಯೂಸ್ ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನ್ ವಿಚಾರ ಅಂದ್ರೆ, 2012 ಆಗಸ್ಟ್ 21ನೇ ತಾರೀಕು ಎತಿಹ್ಯಾಡ್ ಏರ್ವೇಸ್ ಏನೋ ಫ್ಲೈಟ್ ನಮ್ಮ ಬೆಂಗಳೂರಿನಿಂದ ದುಬೈಗೆ ಹೋಗ್ತೈತೆ, ದುಬೈಯಿಂದ ನ್ಯೂಯಾರ್ಕ್ ಹೋಗ್ತೈತಿ. ಆ ಫ್ಲೈಟು ಮಧ್ಯಾಹ್ನ ಒಂದು 4:40, 4:45 ಈ ಒಂದು ನಿಮಿಷ, ಮತ್ತೆ ಅಲ್ಲಿ ದುಬೈಗೆ ಸೇರ್ಕೊಳ್ಳೋಷ್ಟೊತ್ತಿಗೆ ಒಂದು 7, 7:30 ಆಗ್ತೈತಿ. EY 287 ಏನೋ ಫ್ಲೈಟ್ ನಂಬರ್. ಈ ಫ್ಲೈಟು ಬೆಂಗಳೂರಿಂದ ದುಬೈಗೆ ಹೋಗಿ ದುಬೈಯಿಂದ ನ್ಯೂಯಾರ್ಕ್ ಹೋಗುವಂಥದ್ದು ಸತ್ಯ. ಅಂದ್ರೆ ಆರೋಪಿಗಳು ಏನ್ ಹೇಳ್ತಾ ಇದ್ದಾರೆ, ನಾವು ಅವತ್ತು ಆ ರೇಪ್ ನಡೆದಿರುವಂತ ದಿನ ಸ್ಥಳದಲ್ಲೇ ಇಲ್ಲ, ಅದಕ್ಕೆ ಮೊದಲೇ ಅಂದ್ರೆ 21ನೇ ತಾರೀಕೆ ನಾವು ಹೊರಟೋಗಿದ್ದೀವಿ, ನ್ಯೂಯಾರ್ಕ್ ಸಿಟಿಗೆ ನಾವು ಹೊರಟೋಗಿದ್ದೀವಿ ಅನ್ನೋ ಒಂದು ವಿಚಾರನ ಹೇಳ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಡಾಕ್ಯುಮೆಂಟ್ನ, ಅಂದ್ರೆ ಏನು ಸಿಬಿಐಗೆ ಇವ್ರು ಸಲ್ಲಿಸಿರುವಂತ ಡಾಕ್ಯುಮೆಂಟ್ನ ಮಾಹಿತಿ ಮುಖಾಂತರ ನಾವು ಪಡ್ಕೊಂಡು ಅಷ್ಟು ವಿಚಾರಗಳನ್ನ ಸ್ವಲ್ಪ ನಾವು ಎನ್ಕ್ವೈರಿ ಮಾಡ್ತೀವಿ. ಒಂದಷ್ಟು ವಿಚಾರಗಳ ಅಲ್ಲೇ ಇರುವಂತವ್ರು ನಮ್ಮವ್ರನ್ನ ಎಲ್ಲರೂ ಸಂಬಂಧಪಟ್ಟಂಗೆ ಈಗ ನೋಡಿ, ದಲಿತರು ಭಾರತ ದೇಶದಲ್ಲಿ ದಲಿತರು ಇಲ್ದಿರ ಇರುವಂತ ಜಾಗನೇ ಇಲ್ಲ. ಅದರಲ್ಲಿ ನಮ್ಮನ್ನು ಇಷ್ಟಪಡುವಂತವ್ರು ಜಾಸ್ತಿ ಜನ ಇದ್ದಾರೆ. ಅವ್ರ ಕಡೆಯಿಂದ ಒಂದಷ್ಟು ಇನ್ಫಾರ್ಮೇಶನ್ಸ್ ನ ಕಲೆಕ್ಟ್ ಮಾಡುವಂತ ಕೆಲಸ ಮಾಡಿದ್ವು ನಾವು. ಇಷ್ಟು ದಿನ ಮಾಡಿದ ಅದೇ ಕೆಲಸ. ಈ ಏನು 287 ಫ್ಲೈಟ್, EY 287 flight ಬೆಂಗಳೂರಿಂದ ದುಬೈಗೆ ಹೋಗೋದು ನಿಜ, ದುಬೈಯಿಂದ ನ್ಯೂಯಾರ್ಕ್ ಟೌನ್ಗೆ ಹೋಗುವಂಥದ್ದು ನಿಜಾನೇ. ಮತ್ತೆ ಆ ಫ್ಲೈಟ್ ಟಿಕೆಟ್ ಅವ್ರು ಏನೇನು ತೋರಿಸ್ತಾ ಇದ್ದಾರೆ ಇದೆಲ್ಲ ಓಕೆ, ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ನಲ್ಲ, ಅದಕ್ಕೆ ವಿಚಾರ ಹೆಂಗೆ ಇದು ಗುಡ್ ನ್ಯೂಸ್ ಅಂದ್ರೆ, ಅವತ್ತು ಇವ್ರು ತೋರಿಸ್ತಾ ಇರೋಂತ ಅಂದ್ರೆ ಏನು ಇವರು ಏನೇನು ವಿಚಾರಗಳಲ್ಲಿ ಸಬ್ಮಿಟ್ ಮಾಡಿದಾರೆ ಇವರು ಡಾಕ್ಯುಮೆಂಟ್, ಅಂದ್ರೆ ಅವ್ರ ಟಿಕೆಟ್ ಆಗ್ಬೋದು, ಬೇರೆ ಬೇರೆ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡಿರೋ ಡಾಕ್ಯುಮೆಂಟ್ಗಳಾಗ್ಬೋದು, ಏನೇನ್ ಡಾಕ್ಯುಮೆಂಟ್ಗಳು ಸಬ್ಮಿಟ್ ಮಾಡಿದಾರೋ ಅದರಲ್ಲಿ ಇವರು ತೋರಿಸಿರುವಂತ ಟಿಕೆಟ್ ಅಲ್ಲಿ ಪ್ರಯಾಣ ಮಾಡಿರುವಂತ ವ್ಯಕ್ತಿ ಬೇರೆ. ಈಗ ನಿಶ್ಚಲ್ ಅನ್ನೋ ವ್ಯಕ್ತಿ, ಕರ್ನಾಟಕದಲ್ಲಿ ಎಷ್ಟೋ ಜನ ಜಾಸ್ತಿ ಜನ ನಿಶ್ಚಲ್ ಅನ್ನೋ ವ್ಯಕ್ತಿಗಳು ಪಾಪ ಜಾಸ್ತಿ ಜನ ಇದ್ದಾರೆ, ನೂರಾರು ಜನ ಇದ್ದಾರೆ, ಎಲ್ಲ ಒಳ್ಳೆಯವರೇ. ಯಾರೋ ಒಬ್ಬ ವೇಸ್ಟ್ ಫೆಲೋ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಅದು ಅವ್ರನ್ನ ಅನ್ಕೊಳ್ಳಿ ಯಾರನ್ನ ಅನ್ಕೊಳ್ಳಿ, ಅದ್ರ ಬಗ್ಗೆ ನನ್ಗೆ ಅವಶ್ಯಕತೆ ಇಲ್ಲ. ನಾನು ಇಂಥ ವ್ಯಕ್ತಿನೇ ಅಂತ ಬಿಟ್ಟು ನಾನು ಹೇಳ್ತಾ ಇಲ್ಲ. ನಿಶ್ಚಲ್ ಅನ್ನೋ ವ್ಯಕ್ತಿ ನಾನೇ ಪ್ರಯಾಣ ಮಾಡಿದ್ದಿ ಟಿಕೆಟ್ ಅಲ್ಲಿ ಅಂತ ಬಿಟ್ಟು ಏನ್ ಸಬ್ಮಿಟ್ ಮಾಡ್ತಾರೋ, ಆದ್ರೆ ಆ ಟಿಕೆಟ್ ಅಲ್ಲಿ ಅವತ್ತು ಪ್ರಯಾಣ ಮಾಡುವಂತ ವ್ಯಕ್ತಿ ಬೇರೆ ವ್ಯಕ್ತಿ. ಆ ವ್ಯಕ್ತಿ ಬಂದೀಗ ಸರ್ ಸೌಜನ್ಯಗ್ ನ್ಯಾಯ ಸಿಗೋದಾದ್ರೆ ನನ್ನ ಮೇಲಿಗೆ ಅವತ್ತು ಕನ್ಫರ್ಮೇಶನ್ ಆಗಿದೆ, ಏನೋ ನಾನು ಟಿಕೆಟ್ ಬುಕ್ ಮಾಡಿರೋಂಥದ್ದು ನನ್ನ ಮೇಲೆ ಕನ್ಫರ್ಮೇಶನ್ ಟಿಕೆಟ್ ಐತೆ, ನನ್ನ ಹತ್ರ ಒರಿಜಿನಲ್ ಟಿಕೆಟ್ ಐತೆ, ಆ ಟಿಕೆಟ್ ಅಲ್ಲಿ ಪ್ರಯಾಣ ಮಾಡಿರೋಂಥದ್ದು ನಾನೇ, ನನ್ನ ಟಿಕೆಟ್ ನೆತ್ಕೊಂಡು ನಕಲು ಮಾಡಿದ್ದಾರೆ, ನನ್ನ ಟಿಕೆಟ್ ನೆತ್ಕೊಂಡು ಫೇಕ್ ಮಾಡಿದ್ದಾರೆ, ಆ ಟಿಕೆಟ್ ಅಲ್ಲಿ ಅವತ್ತು ಪ್ರಯಾಣ ಮಾಡಿರೋಂಥ ವ್ಯಕ್ತಿ ನಾನೇ ಅಂತ ಹೇಳ್ಬಿಟ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ತನಿಖೆ ನಡೆಯುವಂತ ಸಂದರ್ಭದಲ್ಲಿ ನಾನಾಗ್ ನಾನೇ ಬಂದು ಒಪ್ಕೊಂತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಿಂಗಾಗಿ ಇದು ಕರ್ನಾಟಕ ರಾಜ್ಯ ಜನತೆಗೆ ಗುಡ್ ನ್ಯೂಸ್.
ನಾಳೆ ನಾಳಿದ್ದು 2 ದಿನದಲ್ಲಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ನಾಳೆ ಆದ್ರೆ ನಾಳೆನೆ ಅಥವಾ 20ನೇ ತಾರೀಕು ಇನ್ನೊಂದು ವಿಡಿಯೋ ಮಾಡ್ತೀನಿ. ಈ ವಿಡಿಯೋದಲ್ಲಿ ಇನ್ನೊಂದಷ್ಟು ಶುಭ ಸುದ್ದಿಗಳನ್ನ ಕೊಡ್ತೀನಿ. ಅಂದ್ರೆ ವಂಶ ಪಾರಂಪರ್ಯವಾಗಿ ಇವ್ರು ಏನೇನ್ ಮಾಡ್ಕೊಂಡ್ ಬಂದಿದ್ದಾರೆ, ಮಾಡ್ಕೊಂಡ್ ಬಂದಿರೋದ್ರಲ್ಲಿ ಎಲ್ಲದರಲ್ಲಿ ತಪ್ಪುಗಳೇ ಮಾಡಿದಾರಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ತುಂಬಾ ದೊಡ್ಡ ವ್ಯಕ್ತಿ ಮೇಲೆ ಕೂಡ FIR ಆಗ್ತಾ ಇದೆ. ಹೊಸದಾಗಿ FIR ಆಗಿ ಅರೆಸ್ಟ್ ಆಗುವಂತ ಸಾಧ್ಯತೆಗಳು ಕೂಡ ಜಾಸ್ತಿ ಇದೆ. 100% ಹೋರಾಟ ಮಾಡಿ ಅರೆಸ್ಟ್ ಮಾಡಿಸ್ತೀವಿ, ಅದರಲ್ಲಿ ಡಿಫ್ರೆನ್ಸೇ ಇಲ್ಲ. ನಾನೇನ್ ಹೇಳ್ತಾ ಇದ್ದೀನಿ, ಫ್ಲೈಟ್ ಡಾಕ್ಯುಮೆಂಟು ನಕಲು ಮಾಡಿರೋಂಥದ್ದು ನೋಡಿ, ಭಾರತ ದೇಶದಲ್ಲಿ ಎಲ್ಲದಕ್ಕಿಂತ ದೊಡ್ಡ ಕ್ರೈಮ್ ಯಾವ್ದಂದ್ರೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡೋಂಥದ್ದು. ಏನ್ ಬೇಕೋ ಸೃಷ್ಟಿ ಮಾಡ್ತಾರೆ ಇವರು. ಇದಕ್ಕೂ ಸಂಬಂಧಪಟ್ಟಂಗೆ ಈಗ ನಕಲಿ ದಾಖಲೆಗಳು ಸೃಷ್ಟಿ ಮಾಡೋದಕ್ಕೆ ಸಂಬಂಧಪಟ್ಟಂಗೂ ಒಂದು ಕೇಸ್ ಮಾಡೋಣ. ಯಾಕಂದ್ರೆ ತನಿಖಾ ಅಧಿಕಾರಿಗಳಿಗೆ ಇವ್ರು ಕೊಟ್ಟಿರೋ ಅಂತ ಡಾಕ್ಯುಮೆಂಟ್ ಏನೇನಂತೆ, ಈ ಡಾಕ್ಯುಮೆಂಟ್ಗಳೆಲ್ಲ ಫೇಕ್, ಎಲ್ಲ ಎಡಿಟ್, ಎಲ್ಲ DTP ಅಲ್ಲಿ ಕುತ್ಕೊಂಡು ಎಡಿಟ್ ಮಾಡಿರೋಂಥದ್ದು. ನೋಡಿ, ಈಗ ನೀವು ನೋಡ್ತಾ ಇದ್ದೀರಾ, ಹೆಸರು ಒಂದು ಹಾಕಿದ್ದಾರೆ, ಹೆಸರು ಎಡಿಟ್, ನೋ ಸ್ಪೇಸ್. ಎಲ್ಲ ಏರ್ಲೈನ್ಸ್ ಅಲ್ಲಿ ಡಬಲ್ ಸ್ಪೇಸ್ ಕೊಡ್ತಾರೆ, ಎಲ್ಲ ಏರ್ವೇಸ್ ಅಲ್ಲಿ ಡಬಲ್ ಸ್ಪೇಸ್ ಕೊಡ್ತಾರೆ. ಗುಗ್ಗು ನನ್ನ ಮಕ್ಕಳು ತಪ್ಪು ಮಾಡೋರೆಲ್ಲ ಒಂದ್ ಕಡೆ ಸಿಕ್ಕಾಕೊಳ್ತಾರೆ ನೋಡಿ, ಇದೇ ಕಾರಣ ಹಿಂಗೆ ಸಿಕ್ಕಾಕೊಳ್ತಾರೆ. ಸೌಜನ್ಯ ಪ್ರಕರಣದಲ್ಲಿ ನಾನೇ ನ್ಯಾಯ ಕೊಡಿಸ್ತೀನಿ, ನಾನೇ ಹತ್ರ ಇದ್ದು ಏನೇನ್ ಡಾಕ್ಯುಮೆಂಟು ಕಲೆಕ್ಟ್ ಮಾಡಬೇಕು ಪ್ರತಿಯೊಂದು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿದೀವಿ. ಈ ಸುದ್ದಿನ ಜನಗಳಿಗೆ ಮುಟ್ಟಿಸ್ಬೇಕು, ಯಾಕಂದ್ರೆ ಜಾಸ್ತಿ ದಿನ ಆಯ್ತು ನಮ್ಮ ಕಡೆಯಿಂದ ಒಂದು ಅಪ್ಡೇಟ್ ಬಂದು ಜನಗಳಿಗೆ ಈ ಸುದ್ದಿ ಮುಟ್ಟಿಸ್ಬೇಕು. ಹಂಗಾಗಿ ನಾವು ಈ ವಿಚಾರನ ಕರ್ನಾಟಕ ಜನತೆಗೆ ತಿಳಿಸಿದೀವಿ. ಒಂದಷ್ಟು ಡಾಕ್ಯುಮೆಂಟ್ನ ನಮ್ಮ ಸಂಘಟನೆಗಳಲ್ಲಿರೋಂಥವ್ರಿಗೂ ನಾನು ಕೊಟ್ಟಿದ್ದೀನಿ, ಯಾವ್ದೊಂದಕ್ಕೂ ಎಮರ್ಜೆನ್ಸಿಗೆ ಇರಲಿ, ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಈ ಡಾಕ್ಯುಮೆಂಟ್ನ ರಾಜ್ಯದ ಜನತೆ ಮುಂದೆ ನೀವು ಪ್ರೆಸ್ ಮೀಟ್ ಮೂಲಕ ಮಾಡೋದ್ರ ಮೂಲಕ ನೀವು ತಿಳಿಸ್ರಿ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಇರೋಂಥ ಎವಿಡೆನ್ಸ್ ಎಲ್ಲ ನಮ್ಮ ಸಂಘಟನೆಯಲ್ಲಿರೋಂಥ ವ್ಯಕ್ತಿಗಳಿಗೂ ಕೊಟ್ಟಿದ್ದೀನಿ. ಅದರಿಂದ ಏನೇನಾಗ್ತೈತೋ ಆಗ್ಲಿ, ಕರ್ನಾಟಕ ಜನತೆಗೆ ಇನ್ನು ಕೆಲವೇ ದಿನಗಳಲ್ಲಿ ಸೌಜನ್ಯ ವಿಚಾರವಾಗಿ ನ್ಯಾಯ ಸಿಗುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you so much. Jai Bhim.
ನಮಸ್ತೆ. ಸಮೀರ್ MD ಅವರಾಗಿರ್ಬೋದು, ಮಹೇಶ್ ತಿಮರೋಡಿ ಆಗಿರ್ಬೋದು, ಮತ್ತೆ ಗಿರೀಶ್ ಮಟ್ಟಣ್ಣನವರು ಹೋರಾಟ ಮಾಡ್ತಾ ಇದ್ದಾರೆ ಏನು ಸೌಜನ್ಯ ಪರವಾಗಿ. ಆ ಹೋರಾಟಕ್ಕೆ ಸದಾ ನಮ್ಮ ಬೆಂಗಳೂರಲ್ಲಿರೋ ಬೆಂಗಳೂರು ಆಟೋ ಸೇನೆ ಅನ್ನೋ ಸಂಘಟನೆ ಸದಾ ನಿಮ್ಮ ಜೊತೆಯಾಗಿ ನಿಲ್ಲುತ್ತೆ. ಶಾಂತಿಯುತ ಹೋರಾಟಕ್ಕೆ ನಮ್ಮ ಬೆಂಬಲ ಸದಾ ಕಾಲ ಇರುತ್ತೆ. ನಾವು ನ್ಯಾಯನ ನಿಮ್ಮ ಹತ್ರ ಕೇಳ್ತಾ ಇದ್ದೀರಿ, ಯಾಕೆ ಅಂದ್ರೆ ನ್ಯಾಯದೇವತೆಗೆ ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾರೆ. ನೀವಾನು ಏನು ಸೌಜನ್ಯ ಕೇಸ್ ಆಗಿದೆ, ಈ ರೀತಿ ಸುಮಾರು ಜನಕ್ಕೆ ಅನ್ಯಾಯ ಆಗಿದೆ, ಈ ವಿರುದ್ಧವಾಗಿ ನೀವು ಸಾರ್ವಜನಿಕವಾಗಿ ನ್ಯಾಯ ಕೊಡಿಸ್ಬೇಕು ಅಂತ ನಿಮ್ಮ ಮೂರ್ ಜನರಲ್ಲೂ ನಮ್ಮ ಮನವಿ ಮಾಡ್ತೀರಿ. ನೀವು ಯಾವುದೇ ಹೋರಾಟ ಮಾಡಿದ್ರು ಶಾಂತಿಯುತ ಹೋರಾಟಕ್ಕೆ ನಮ್ಮ ಚಾಲಕರ ಸಂಘಟನೆಯಿಂದ, ಬೆಂಗಳೂರು ಆಟೋ ಸೇನೆಯಿಂದ ಸಂಪೂರ್ಣ ಬೆಂಬಲ ಇರುತ್ತೆ.
ಇಷ್ಟ ಹೇಳ್ತಾ ನಮ್ಮ ಮಾತನ್ನ ಮುಗಿಸ್ತಾ ಇದೀವಿ. ಅಣ್ಣವ್ರೆ, ನಿಮ್ ಹಿಂದೆ ನಾವಿದೀವಿ. Justice for
Soujanya.
ತಪ್ಪೇನ್ರಿ ನಾವು? ಇಷ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದಷ್ಟು ಬೇಗ ಈ ದೇಶದ, ಈ ರಾಜ್ಯದ ಎಲ್ಲಾ ಜಿಲ್ಲೆಗಳ ಸೌಜನ್ಯ ಪರ ಹೋರಾಟಗಾರರಿಗೆ ಸೌಜನ್ಯ ಪರ ಹೋರಾಟದ ಒಂದು ಸಂದೇಶ ಯಾವುದೇ ಹೊತ್ತಿನಲ್ಲಿ ಬರ್ಬೋದು. ಎಲ್ಲರೂ ಕೂಡ ಶಾಂತಿಯುತ ಹೋರಾಟಕ್ಕೆ ಬೆಳ್ತಂಗಡಿ ತಾಲೂಕಿನಲ್ಲಿ ಒಟ್ಟಿಗೆ ಆಗಬೇಕು. ಇಲ್ಲಾದ್ರೆ ಈ ಒಂದು ಸರ್ಕಾರ, ಇಲಾಖೆಗಳು ಆದಷ್ಟು ಬೇಗ ಯಾರು ಆ ಬಾಡಿ ತೆಗೆದು ಕೊಡ್ತಾನೆ ಅಂತ ಹೇಳಿದಾನೆ ಅವನನ್ನು ತಂದು 164 ಸ್ಟೇಟ್ಮೆಂಟ್ ಮಾಡಿಸಿ, ಸ್ಥಳಕ್ಕೆ ಹೋಗಿ ಎಲ್ಲವನ್ನು ಉತ್ಖನನ ಮಾಡಿ, ಎಲ್ಲ ಸಾವಿರಾರು ಕಲೆಬರಗಳನ್ನು ಹೊರಗೆ ತೆಗೆದು ಇಡೀ ಸಮಾಜಕ್ಕೆ ನ್ಯಾಯ ಕೊಡಿಸಬೇಕು ಅಂತ ಹೇಳಿ ಮನವಿಯನ್ನು ಕೂಡ ಮಾಡ್ತಾ ಇದ್ದೇನೆ.
ಸ್ನೇಹಿತರೆ, ಇದುವರೆಗೂ ನೀವು ಹಲವಾರು ವ್ಯಕ್ತಿಗಳು ಈ ಒಂದು ಸೌಜನ್ಯ ಅವರ ಕೊಲೆಯ ಬಗ್ಗೆ ಹಾಗೂ ಹಲವಾರು ಶವಗಳ ಹುತ್ತಿಟ್ಟ ಒಂದು ವಿಚಾರವಾಗಿ ಇದುವರೆಗೂ ಹಲವಾರು ವ್ಯಕ್ತಿಗಳನ್ನು ಮಾತಾಡ್ತಕ್ಕಂಥ ವಿಚಾರವನ್ನು ನೀವು ಕೇಳಿಸ್ಕೊಂಬಂದರೆ, ಈ ಒಂದು ನಮ್ಮ ಬಯಕೆ ಏನಂತಂದರೆ ಸೌಜನ್ಯಳಿಗೆ ನ್ಯಾಯ ಸಿಗಲಿ, ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿ ಈ ಒಂದು ಸತ್ಯಾಸತ್ಯತೆ ಬಯಲಿಗೆ ಬರಲಿ ಅನ್ನೋದೇ ನಮ್ಮ ಆಶಯ. ಧನ್ಯವಾದಗಳು. Thank you.